ನಿಮ್ಮ ಬೇಕರಿ ವ್ಯವಹಾರವನ್ನು ಹೊಸ ಮಟ್ಟಕ್ಕೆ ಕೊಂಡೊಯ್ಯಲು ಚಿಂತಿಸುತ್ತಿದ್ದೀರಾ? ನೀವು ಬೇಕಿಂಗ್ ಮಾಸ್ಟರ್ ಆಗಲು ಅತ್ಯಾಧುನಿಕ ಉಪಕರಣಗಳ ಅಗತ್ಯವಿದೆ. ಸ್ಪೈರಲ್ ಮಿಕ್ಸ್ ಮತ್ತು ಸಿಂಗಲ್ ಸ್ಪೀಡ್ ಕೇಕ್ ಮಿಕ್ಸರ್, ಮೃದುವಾದ ಹಿಟ್ಟಿನ ಪರಿಪೂರ್ಣ ಮಿಶ್ರಣಕ್ಕೆ. ರೋಟರಿ ಓವೆನ್ಸ್ ಮತ್ತು ಡೀಸೆಲ್, ಎಲ್ಪಿಜಿ ರೋಟರಿ ಓವೆನ್, ಒಳಗೂ ಹೊರಗೂ ಸಮತೋಲನ ಬೇಕ್ಡ್ ಉತ್ಪನ್ನಗಳಿಗಾಗಿ. ಎಲ್ ಟೈಪ್ ಡಿಸ್ಪ್ಲೇ ಕೌಂಟರ್ ಮತ್ತು ಪೇಸ್ಟ್ರಿ ಕೂಲರ್ ಉಪಕರಣಗಳು, ನಿಮ್ಮ ತಾಜಾ ಉತ್ಪನ್ನಗಳನ್ನು ಆಕರ್ಷಕವಾಗಿ ಪ್ರದರ್ಶಿಸಿ. ಬ್ರೆಡ್ ಕಟಿಂಗ್ ಮೆಷಿನ್ ಮತ್ತು ಬೆಲ್ಟ್ ಇಲ್ಲದ ಡೋ ನೀಡರ್, ನಿಖರತೆ, ವೇಗ ಮತ್ತು ಸಮರ್ಥತೆ ಒಂದೇ ಮೇಲ್ಚಾಪದಲ್ಲಿ. ಎಲ್ಪಿಜಿ, ಇಲೆಕ್ಟ್ರಿಕ್ ಓವೆನ್ ಮತ್ತು ಎಲೆಕ್ಟ್ರಿಕ್ ಹಾಟ್ ಬಾಕ್ಸ್ ತಂತ್ರಜ್ಞಾನದ ಶ್ರೇಷ್ಠತೆಯಿಂದ ಬೇಕರಿಯ ಶ್ರೇಷ್ಠ ಉತ್ಪಾದನೆ. ನಮ್ಮ ಪ್ರೀಮಿಯಂ ಬೇಕರಿ ಉಪಕರಣಗಳೊಂದಿಗೆ ನಿಮ್ಮ ಬೇಕರಿಯ ತಂತ್ರಜ್ಞಾನವನ್ನು ಹೊಸ ಮಟ್ಟಕ್ಕೆ ಕೊಂಡೊಯ್ಯಿ. ವಿಶ್ವಾಸಾರ್ಹ ಗುಣಮಟ್ಟ, ನಿರಂತರ ದಕ್ಷತೆ, ಅದು ಚಾಮುಂಡಿ ಓವೆನ್ಸ್. ಹೆಚ್ಚಿನ ಮಾಹಿತಿಗೆ ಭೇಟಿ ನೀಡಿ.